Hi students, welcome to Anu Educational Channel. 7ನೇ ತರಗತಿ ಗಣಿತ ಭಾಗ 1, ಅಧ್ಯಾಯ 2, ಭಿನ್ನರಾಶಿಗಳು ಮತ್ತು ದಶಮಾಂಶಗಳು. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ 2.1ರ 1ರಿಂದ 4ನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಈ ವಿಡಿಯೋದಲ್ಲಿ 5ರಿಂದ 8ನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ 5, ಇವುಗಳ ಬೆಲೆ ಕಂಡುಹಿಡಿಯಿರಿ. ಪ್ರಶ್ನೆ ನಂಬರ್ ಎ, 1/2ರ ಮೊದಲನೇ ಪ್ರಶ್ನೆ 24, ಎರಡನೇ ಪ್ರಶ್ನೆ 46 ಎಂದು ಕೊಟ್ಟಿದ್ದಾರೆ. ಇಲ್ಲಿ ನಾವು ರ ಎಂದು ಇರುವಲ್ಲಿ ಗುಣಾಕಾರ ಚಿಹ್ನೆಯನ್ನು ಉಪಯೋಗಿಸಿ 1/2 ಗುಣಿಸು 24 ಈ ರೀತಿಯಾಗಿ ಮಾಡಿ ಮೊದಲನೇ ಉತ್ತರ ಮತ್ತು ಎರಡನೇ ಪ್ರಶ್ನೆಗೆ 1/2 ಗುಣಿಸು 46 ಎಂದು ಆ ಉತ್ತರವನ್ನು ಕಂಡುಹಿಡಿಯಬೇಕು. ಈಗ ನಾವು ಮೊದಲನೇ ಪ್ರಶ್ನೆಗೆ ಉತ್ತರಿಸೋಣ. 1/2ರ 24. ಮೊದಲನೆಯದಾಗಿ ಇಲ್ಲಿ 1/2ರ 24ನ್ನು ಕಂಡುಹಿಡಿಯುವಾಗ 1/2 ಗುಣಿಸು 24 ಎಂದು ನಾವು ತೆಗೆದುಕೊಳ್ಳಬೇಕು. 1/2 ಗುಣಿಸು 24. ಇಲ್ಲಿ ನಾವು ಈಗ ಛೇದ ಹೊಡೆಯೋಣ. 2 ಒಂದ್ಲೆ 2 ಒಂದ್ಲೆ 2, 2 ಎರಡ್ಲೆ 4, 12 ಒಂದ್ಲೆ 12 ಬಂದಿದೆ. ಆದ್ದರಿಂದ ಇಲ್ಲಿ ಮೊದಲನೇ ಪ್ರಶ್ನೆ 1/2ರ 24ರ ಬೆಲೆ 12. ಪ್ರಶ್ನೆ ನಂಬರ್ 2 ಇಲ್ಲಿ 1/2ರ 46 ಎಂದು ಕೊಟ್ಟಿದ್ದಾರೆ. ಈಗ ನಾವು 1/2 ಗುಣಿಸು 46 ಎಂದು ಮಾಡಬೇಕು. ಇಲ್ಲಿ ರ ಇರುವ ಜಾಗದಲ್ಲಿ ಗುಣಾಕಾರ ಚಿಹ್ನೆಯನ್ನು ಉಪಯೋಗಿಸಬೇಕಾಗಿದೆ. 1/2 ಗುಣಿಸು 46. ಇಲ್ಲೂ ಕೂಡ ನಾವು ಭಾಗಾಕಾರ ಮಾಡೋಣ. 2 ಒಂದ್ಲೆ 2, 2 ಎರಡ್ಲೆ 4, 2 ಮೂರ್ಲೆ 6. ಇಲ್ಲಿ 23 ಬಂದಿದೆ. 23 ಒಂದ್ಲೆ 23. ಪ್ರಶ್ನೆ ನಂಬರ್ ಬಿ, 2/3ರ 18 ಮತ್ತು 27ನ್ನು ನಾವು ಈಗ ಕಂಡುಹಿಡಿಯಬೇಕು. ಮೊದಲನೆಯದಾಗಿ 18ನ್ನು ಕಂಡುಹಿಡಿಯೋಣ. 2/3 ಗುಣಿಸು 18. ಇಲ್ಲಿ 3 ಒಂದ್ಲೆ 3, 3 ಆರ್ಲೆ 18. ಇಲ್ಲಿ ನಾವು ಈಗ 2 ಮತ್ತು 6ನ್ನು ಗುಣಿಸಬೇಕು. 2 ಆರ್ಲೆ 12 ಬಂದಿದೆ. ಆದ್ದರಿಂದ 2/3ರ 18ರ ಬೆಲೆ 12. ಪ್ರಶ್ನೆ ನಂಬರ್ 2ರಲ್ಲಿ 2/3ರ 27ನ್ನು ನಾವು ಕಂಡುಹಿಡಿಯಬೇಕು. 2/3 ಗುಣಿಸು 27. ಇಲ್ಲಿ ನಾವು ಈಗ 3ನ್ನು 27ಕ್ಕೆ ಭಾಗಿಸಬೇಕಾಗಿದೆ. 3 ಒಂದ್ಲೆ 3, 3 ಒಂಬತ್ತಲೆ 27. ಇಲ್ಲಿ ಈಗ 9 ಗುಣಿಸು 2, 9 ಎರಡ್ಲೆ 18. ಆದ್ದರಿಂದ ಇಲ್ಲಿ 2/3ರ 27ರ ಬೆಲೆ 18. ಸಿ ಪ್ರಶ್ನೆ 3/4ರ 16 ಮತ್ತು 36. ಮೊದಲನೇ ಪ್ರಶ್ನೆ ನೋಡೋಣ. 3/4ರ 16, 3/4 ರ ಇರುವಲ್ಲಿ ಗುಣಾಕಾರ ಚಿಹ್ನೆ 16ನ್ನು ಇಟ್ಟಿದ್ದೇವೆ. ಇಲ್ಲಿ 4 ಒಂದೇ 4, 4 ನಾಲ್ಕಲೆ 16, 4 ಮೂರ್ಲೆ ಇಲ್ಲಿ ಉತ್ತರ 12 ಬರುತ್ತದೆ. ಆದ್ದರಿಂದ 3/4ರ 16ರ ಉತ್ತರ 12. ಪ್ರಶ್ನೆ ನಂಬರ್ 2, 3/4ರ 36. ಇಲ್ಲಿ 3/4 ಗುಣಿಸು 36 ಬಂದಿದೆ.
ನಾಲ್ಕು ಒಂದ್ಲೆ ನಾಲ್ಕು ಒಂಬತ್ತಲೆ 36. ಇಲ್ಲಿ 9 ಮತ್ತು 3ನ್ನು ಗುಣಿಸಬೇಕು. ಒಂಬತ್ತು ಮೂರಲೆ 27 ಬರುತ್ತದೆ. 3/4ರ 36ರ ಬೆಲೆ 27. ಡಿ ಪ್ರಶ್ನೆ 4/5ರ 20 ಮತ್ತು 35ನ್ನು ಕಂಡುಹಿಡಿಯಬೇಕು. ಇಲ್ಲಿ 4/5ರ 20ನ್ನು ಕಂಡುಹಿಡಿಯೋಣ. 4/5 ಗುಣಿಸು 20. ಇಲ್ಲಿ 5ನ್ನು 20ಕ್ಕೆ ಭಾಗಿಸಬೇಕಾಗಿದೆ. ಐದು ಒಂದ್ಲೆ ಐದು, ಐದು ನಾಲ್ಕಲೆ 20, ನಾಲ್ಕು ನಾಲ್ಕಲೆ 16 ಬರುತ್ತದೆ. ಇಲ್ಲಿ 4/5ರ 20ರ ಬೆಲೆ 16. ಈಗ ನಾವು 4/5ರ 35ನ್ನು ಕಂಡುಹಿಡಿಯಬೇಕು. 4/5 ಗುಣಿಸು 35 ಎಂದು ಮಾಡಿದ್ದೇವೆ. ಇಲ್ಲಿ 5ನ್ನು 35ಕ್ಕೆ ಭಾಗಿಸೋಣ. ಐದು ಒಂದ್ಲೆ ಐದು, ಐದು ಏಳಲೆ 35. ಈಗ ನಾವು 7 ಮತ್ತು 4ನ್ನು ಗುಣಿಸಬೇಕು. ಏಳು ನಾಲ್ಕಲೆ 28 ಬಂದಿದೆ. ಇಲ್ಲಿ 4/5ರ 35ರ ಬೆಲೆ 28. ಪ್ರಶ್ನೆ ನಂಬರ್ 6, ಗುಣಿಸಿ ಮತ್ತು ಮಿಶ್ರ ಭಿನ್ನ ರಾಶಿಯಾಗಿ ವ್ಯಕ್ತಪಡಿಸಿ. ಇಲ್ಲಿ ಎದಿಂದ ಎಫ್ ವರೆಗಿನ ಪ್ರಶ್ನೆಗಳನ್ನು ಕೊಡಲಾಗಿದೆ. ಮೊದಲನೇ ಪ್ರಶ್ನೆ ಎ, 3 ಗುಣಿಸು 5.5ನೆಯ 1. ಈಗ ನಾವು ಇಲ್ಲಿ ಕೊಟ್ಟಿರುವಂತಹ ಭಿನ್ನರಾಶಿಯನ್ನು ಮಿಶ್ರ ಭಿನ್ನರಾಶಿಯಾಗಿ ಪರಿವರ್ತಿಸಬೇಕು ಮತ್ತು ಇಲ್ಲಿ ಗುಣಿಸಬೇಕಾಗಿದೆ. ಮೊದಲನೇ ಪ್ರಶ್ನೆ ಎ, 3 ಗುಣಿಸು 5.5ನೆಯ 1. ಇಲ್ಲಿ ಈಗ ಮೊದಲನೇ ಪ್ರಶ್ನೆಯನ್ನ ಬಿಡಿಸೋಣ. 3 ಗುಣಿಸು, ಇಲ್ಲಿ ಮಿಶ್ರ ಭಿನ್ನರಾಶಿಯಾಗಿರುವ ಭಿನ್ನರಾಶಿಯನ್ನು ನಾವು ವಿಷಮ ಭಿನ್ನರಾಶಿಯಾಗಿ ಪರಿವರ್ತಿಸಿಕೊಳ್ಳಬೇಕು. ಇಲ್ಲಿ ವಿಷಮ ಭಿನ್ನರಾಶಿಯಾಗಿ ಪರಿವರ್ತಿಸುವಾಗ 5 ಮತ್ತು 5ನ್ನು ಗುಣಿಸಿ ಇಲ್ಲಿ ಈ 5ಕ್ಕೆ 1ನ್ನು ಕೂಡಿಸಬೇಕಾಗುತ್ತದೆ. ಅಂದರೆ ಐದೈದಲೇ 25, 25ಕ್ಕೆ 1ನ್ನು ಕೂಡಿಸಿದಾಗ 26 ಆಗುತ್ತದೆ. 26 ಭಾಗಿಸು, ಇಲ್ಲಿ ಛೇದದಲ್ಲಿರುವ 5ನ್ನು ಹಾಗೆ ಬರೆಯಬೇಕು. 26/5 ಇದು ವಿಷಮ ಭಿನ್ನರಾಶಿ ರೂಪ. ಈಗ ನಾವು ಗುಣಿಸೋಣ. 3 ಗುಣಿಸು 26/5 ಆಗಿದೆ. ಇಲ್ಲಿ 26 ಮೂರಲೆ 78, ಛೇದದಲ್ಲಿರುವ 5ನ್ನು ಹಾಗೆ ಇರಿಸೋಣ. 78/5. ಈಗ ನಾವು ಮಿಶ್ರ ಭಿನ್ನರಾಶಿಯಾಗಿ ಪರಿವರ್ತಿಸುವಾಗ 5ನ್ನು 78ರಿಂದ ಭಾಗಿಸೋಣ. ಐದು ಒಂದ್ಲೆ ಐದು, ಏಳರಲ್ಲಿ ಐದನ್ನು ಕಳೆದಾಗ 2 ಉಳಿದಿದೆ. ಮುಂದಿನ ಸಂಖ್ಯೆ 8ನ್ನು ಕೆಳಗಿಳಿಸೋಣ. ಇಲ್ಲಿ 28 ಬಂತು. ಐದೈದ್ಲೆ 25, 28ರಲ್ಲಿ 25ನ್ನು ಕಳೆದಾಗ 3 ಉಳಿದಿದೆ. ಇಲ್ಲಿ ಶೇಷ 3. ಆದ್ದರಿಂದ ಇಲ್ಲಿ ಹದಿನೈದು ಐದ್ಲೆ 75 ಬರುತ್ತದೆ. ಆದ್ದರಿಂದ ಐದು ಹದಿನೈದಲೆ 75, 75ಕ್ಕೆ 3ನ್ನು ಕೂಡಿಸಿದಾಗ 78 ಬರುತ್ತಿದೆ. ಇಲ್ಲಿ ನಾವು ಈ ರೀತಿಯಾಗಿ ಮಿಶ್ರ ಭಿನ್ನರಾಶಿಯಾಗಿ ಪರಿವರ್ತಿಸಿದ್ದೇವೆ. ಇಲ್ಲಿ ಭಾಗಾಕಾರದಲ್ಲಿ ಬರೆಯುವಾಗ 15, ಇಲ್ಲಿ ಭಾಜ್ಯದಲ್ಲಿರುವ 5ನ್ನು ಛೇದದಲ್ಲಿಟ್ಟು ಶೇಷದಲ್ಲಿರುವ 3ನ್ನು ನಾವು ಅಂಶದಲ್ಲಿ ಇಟ್ಟಿದ್ದೇವೆ. 15.5ನೆಯ 3 ಆಗಿದೆ. ಬಿ ಪ್ರಶ್ನೆ ನೋಡೋಣ. ಪ್ರಶ್ನೆ ಬಿ, 5 ಗುಣಿಸು 6.4ನೆಯ 3, 5ನ್ನು ಹಾಗೆ ಬರೆಯೋಣ.
ಇಲ್ಲಿ ಮಿಶ್ರ ಭಿನ್ನರಾಶಿಯಲ್ಲಿರುವ ಭಿನ್ನರಾಶಿಯನ್ನು ವಿಷಮ ಭಿನ್ನರಾಶಿಯಾಗಿ ಪರಿವರ್ತಿಸಬೇಕು. ಛೇದ 4 ಹಾಗೆ ಇರಲಿ. ಇಲ್ಲಿ ನಾಲ್ಕಾರ್ಲೆ 24, 24ಕ್ಕೆ 3 ಕೂಡಿಸಿದಾಗ 27 ಬಂದಿದೆ. 27/4. ಇಲ್ಲಿ 27 ಐದ್ಲೆ 135 ಬರುತ್ತದೆ. 135. ಇಲ್ಲಿ ಛೇದದಲ್ಲಿರುವ 4ನ್ನು ಹಾಗೆ ಇಡೋಣ. ಛೇದ 4 ಆಗಿದೆ. ಈಗ ನಾವು 4ರಿಂದ 135ನ್ನು ಭಾಗಿಸಬೇಕು. ಇಲ್ಲಿ ಭಾಗಿಸಿದ್ದೇವೆ. ನಾಲ್ಕು ಮೂರಲೆ 12, 13ರಲ್ಲಿ 12ನ್ನು ಕಳೆದಾಗ 1 ಉಳಿಯಿತು. 5ಕ್ಕೆ 5ನ್ನು ಇಟ್ಟಿದ್ದೇವೆ. ಪುನಃ ನಾಲ್ಕು ಮೂರಲೆ 12, 15ರಲ್ಲಿ 12ನ್ನು ಕಳೆದಾಗ 3 ಉಳಿದಿದೆ. ಈಗ ನಾವು ಮಿಶ್ರ ಭಿನ್ನರಾಶಿ ರೂಪದಲ್ಲಿ ಬರೆಯುವಾಗ ಭಾಗಲಬ್ಧ 33. ಇಲ್ಲಿ 4 ಮತ್ತು 3ನ್ನು ಬರೆದಿದ್ದೇವೆ. 33.4 3 ಬಂದಿದೆ. ಪ್ರಶ್ನೆ ಸಿ, 7 ಗುಣಿಸು 2.4 1. ಈಗ ನಾವು ಮಿಶ್ರ ಭಿನ್ನರಾಶಿಯಲ್ಲಿರುವುದನ್ನು ವಿಷಮ ಭಿನ್ನರಾಶಿಗೆ ಪರಿವರ್ತಿಸೋಣ. 7ಕ್ಕೆ 7 ಹಾಗೆ ಇರಲಿ, ಗುಣಿಸು ನಾಲ್ಕೆರಡ್ಲೆ ಎಂಟು, ಎಂಟು ಪ್ಲಸ್ ಒಂದು ಒಂಬತ್ತು, ಛೇದ 4ಕ್ಕೆ 4, 9/4 ಬಂದಿದೆ. ಇಲ್ಲಿ ಈಗ ನಾವು 7ರಿಂದ 9ನ್ನು ಗುಣಿಸಬೇಕು. ಒಂಬತ್ತೇಳೆ 63, 63/4. ಈಗ ನಾವು 4ನ್ನು 63ಕ್ಕೆ ಭಾಗಿಸೋಣ. ನಾಲ್ಕೊಂದ್ಲೆ ನಾಲ್ಕು, ಆರರಲ್ಲಿ ನಾಲ್ಕನ್ನು ಕಳೆದಾಗ 2 ಉಳಿಯಿತು. 3ಕ್ಕೆ 3ನ್ನು ಕೆಳಗಿಳಿಸೋಣ, 23 ಬಂದಿದೆ. ನಾಲ್ಕೈದ್ಲೆ 20, 23ರಲ್ಲಿ 20ನ್ನು ಕಳೆದಾಗ 3 ಉಳಿಯಿತು. ಈಗ ನಾವು ಮಿಶ್ರ ಭಿನ್ನರಾಶಿ ರೂಪದಲ್ಲಿ ಬರೆಯೋಣ. ಇಲ್ಲಿ ನಾಲ್ಕು ಹದಿನೈದ್ಲೆ, ನಾಲ್ಕು ಹದಿನೈದ್ಲೆ 60 ಬರುತ್ತದೆ, ಅಥವಾ ಹದಿನೈದು ನಾಲ್ಕಲೆ ಎಂದು ಕೂಡ ನಾವು ತೆಗೆದುಕೊಳ್ಳಬಹುದು. ನಾಲ್ಕು ಹದಿನೈದ್ಲೆ 60, 60ಕ್ಕೆ 3ನ್ನು ಕೂಡಿಸಿದಾಗ 63 ಬರುತ್ತದೆ. ಆದ್ದರಿಂದ ಮಿಶ್ರ ಭಿನ್ನರಾಶಿ ರೂಪ 15.4 3. ಡಿ ಪ್ರಶ್ನೆ 4 ಗುಣಿಸು 6.3 1, 4ಕ್ಕೆ 4 ಗುಣಿಸು ಮೂರಾರ್ಲೆ 18, 18 ಪ್ಲಸ್ 1 19, ಛೇದ 3 ಹಾಗೆ ಇರಲಿ. ಈಗ ನಾವು ಗುಣಿಸೋಣ. ಹತ್ತೊಂಬತ್ತು ನಾಲ್ಕಲೆ 76, ಛೇದ 3ನ್ನು ಹಾಗೆ ಇಟ್ಟಿದ್ದೇವೆ. ಈಗ ನಾವು 76/3 ಮಿಶ್ರ ಭಿನ್ನರಾಶಿ ರೂಪದಲ್ಲಿ ಬರೆಯಬೇಕು. 3ನ್ನು 76ಕ್ಕೆ ಭಾಗಿಸೋಣ. ಮೂರೆರಡ್ಲೆ ಆರು, ಏಳರಲ್ಲಿ ಆರನ್ನು ಕಳೆದಾಗ 1 ಉಳಿದಿದೆ. 6ಕ್ಕೆ 6ನ್ನು ಕೆಳಗಿಳಿಸಿದ್ದೇವೆ, 16 ಬಂತು. ಮೂರೈದ್ಲೆ 15, 16ರಲ್ಲಿ 15ನ್ನು ಕಳೆದಾಗ 1 ಉಳಿದಿದೆ. ಈಗ ನಾವು ಇದನ್ನು ಮಿಶ್ರ ಭಿನ್ನರಾಶಿ ರೂಪದಲ್ಲಿಟ್ಟಾಗ 25.3 1. ಈ ಪ್ರಶ್ನೆ 3.4 1 ಗುಣಿಸು 6. ಈಗ ನಾವು ವಿಷಮ ಭಿನ್ನರಾಶಿಗೆ ಪರಿವರ್ತಿಸೋಣ. ನಾಲ್ಕು ಮೂರ್ಲೆ 12, 12 ಪ್ಲಸ್ 1 13 ಬಂದಿದೆ. 4 ಛೇದವನ್ನ ಹಾಗೆ ಇಟ್ಟಿದ್ದೇವೆ, ಗುಣಿಸು 6. ಈಗ ನಾವು ಗುಣಿಸಬೇಕು. ಹದಿಮೂರಾರ್ಲೆ 78, 4ಕ್ಕೆ 4 ಹಾಗೆ ಇರಲಿ. ಈಗ ನಾವು ಮಿಶ್ರ ಭಿನ್ನರಾಶಿಯಾಗಿ ಪರಿವರ್ತಿಸಿದಾಗ 4ನ್ನು 78ಕ್ಕೆ ಭಾಗಿಸಬೇಕಾಗಿದೆ. ನಾಲ್ಕು ಒಂದ್ಲೆ ನಾಲ್ಕು, ಏಳರಲ್ಲಿ ನಾಲ್ಕನ್ನು ಕಳೆದಾಗ 3 ಉಳಿದಿದೆ. ಮುಂದಿನ ಸಂಖ್ಯೆ 8 ಕೆಳಗಿಳಿಸೋಣ.
38, ನಾಲ್ಕೊಂಬತ್ತಲೆ 36, 38ರಲ್ಲಿ 36ನ್ನು ಕಳೆದಾಗ 2 ಉಳಿಯಿತು. ಈಗ ನಾವು ಇವುಗಳನ್ನು ಮಿಶ್ರ ಭಿನ್ನರಾಶಿ ರೂಪದಲ್ಲಿಟ್ಟಾಗ 19.2ನೇಯ 1 ಬಂದಿದೆ. ಈಗ ಎಫ್ ಪ್ರಶ್ನೆ 3.5ನೇಯ 2 ಗುಣಿಸು 8. ಮಿಶ್ರ ಭಿನ್ನರಾಶಿಯನ್ನು ವಿಷಮ ಭಿನ್ನರಾಶಿಯಾಗಿ ಪರಿವರ್ತಿಸಿದಾಗ ಐದು ಮೂರಲೆ 15, 15 ಪ್ಲಸ್ 2 17, 17 ಛೇದವನ್ನು ಹಾಗೆ ಇಟ್ಟಿದ್ದೇವೆ, 5 ಗುಣಿಸು 8, 17 ಎಂಟ್ಲೆ 136, ಛೇದ 5ನ್ನು ಹಾಗೆ ಇಟ್ಟಿದ್ದೇವೆ. ಈಗ ನಾವು 5ನ್ನು 136ಕ್ಕೆ ಭಾಗಿಸೋಣ. ಐದೆರಡ್ಲೆ 10, 13ರಲ್ಲಿ 10ನ್ನು ಕಳೆದಾಗ 3 ಉಳಿಯಿತು. 6ನ್ನು ಕೆಳಗಿಳಿಸೋಣ, 36, ಐದೇಳ್ಲೆ 35, 36ರಲ್ಲಿ 35ನ್ನು ಕಳೆದಾಗ 1 ಉಳಿದಿದೆ. ಈಗ ನಾವು ಮಿಶ್ರ ಭಿನ್ನರಾಶಿ ರೂಪದಲ್ಲಿಟ್ಟಾಗ 27.5ನೇಯ 1 ಬಂದಿದೆ. ಪ್ರಶ್ನೆ ನಂಬರ್ 7, ಇವುಗಳ ಬೆಲೆ ಕಂಡುಹಿಡಿಯಿರಿ. ಇಲ್ಲಿ ಎ ಬಿ ಎಂದು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಎರಡನೇ ಒಂದರ ಮೊದಲನೇ ಪ್ರಶ್ನೆ 2.4ನೇಯ 3 ಮತ್ತು ಎರಡನೇ ಒಂದರ 4.9ನೇ 2ನ್ನು ನಾವು ಕಂಡುಹಿಡಿಯಬೇಕು. ಇಲ್ಲಿ ನಾವು ಐದನೇ ಪ್ರಶ್ನೆಯಲ್ಲಿ ಮಾಡಿದಂತೆ ಇವುಗಳನ್ನು ಕೂಡ ಗುಣಿಸಬೇಕಾಗಿದೆ. ಈಗ ನಾವು ಮೊದಲನೆಯದಾಗಿ ಎರಡನೇ ಒಂದರ 2.4ನೇ 3ನ್ನು ಗುಣಿಸೋಣ. ಮೊದಲನೇ ಪ್ರಶ್ನೆ ಎರಡನೇ ಒಂದರ 2.4ನೇಯ 3. ಇಲ್ಲಿ ನಾವು ರ ಇರುವ ಜಾಗದಲ್ಲಿ ಗುಣಾಕಾರ ಚಿಹ್ನೆಯನ್ನ ಇಟ್ಟಿದ್ದೇವೆ. ಎರಡನೇ ಒಂದು ಗುಣಿಸು. ಇಲ್ಲಿ ನಾವು ಮಿಶ್ರ ಭಿನ್ನರಾಶಿಯನ್ನ ವಿಷಮ ಭಿನ್ನರಾಶಿಯಾಗಿ ಪರಿವರ್ತಿಸೋಣ. ನಾಲ್ಕೆರಡ್ಲೆ ಎಂಟು, ಎಂಟು ಪ್ಲಸ್ ಮೂರು 11. ಇಲ್ಲಿ ಛೇದದಲ್ಲಿರುವ 4ನ್ನು ಹಾಗೆ ಇಟ್ಟಿದ್ದೇವೆ. ಈಗ ನಾವು ಗುಣಾಕಾರ ಮಾಡಬೇಕು. ಹನ್ನೊಂದು ಒಂದ್ಲೆ ಹನ್ನೊಂದು, ನಾಲ್ಕೆರಡ್ಲೆ ಎಂಟು ಬಂದಿದೆ. ಈಗ 11/8 ಮಿಶ್ರ ಭಿನ್ನರಾಶಿ ರೂಪದಲ್ಲಿಟ್ಟಾಗ 8 ಛೇದ ಹಾಗೆ ಇರಲಿ, ಎಂಟು ಒಂದ್ಲೆ ಎಂಟು, ಎಂಟಕ್ಕೆ ಮೂರನ್ನು ಕೂಡಿಸಿದಾಗ 11 ಬರುತ್ತಿದೆ. ಇದು ಮಿಶ್ರ ಭಿನ್ನರಾಶಿ ರೂಪ 1.8ನೇಯ 3. ಪ್ರಶ್ನೆ ನಂಬರ್ 2ರಲ್ಲಿ ಈಗ ನಾವು ಎರಡನೇ ಒಂದರ 4.9ನೇ 2ನ್ನು ಗುಣಿಸಬೇಕು. 1/2 ಇರಿಸೋಣ. ಇಲ್ಲಿ ರ ಇರುವ ಜಾಗದಲ್ಲಿ ಗುಣಾಕಾರ ಚಿಹ್ನೆ. ಪ್ರಶ್ನೆ 4.9ನೇಯ 2. ಇಲ್ಲಿ ಮಿಶ್ರ ಭಿನ್ನರಾಶಿಯನ್ನು ವಿಷಮ ಭಿನ್ನರಾಶಿಯಾಗಿ ಪರಿವರ್ತಿಸೋಣ. ಒಂಬತ್ನಾಲ್ಕಲೆ ಮೂವತ್ತಾರು, ಮೂವತ್ತಾರು ಪ್ಲಸ್ ಎರಡು 38, ಛೇದ 9 ಹಾಗೆ ಇರಲಿ. ಮೂವತ್ತೆಂಟು ಒಂದ್ಲೆ ಮೂವತ್ತೆಂಟು, ಒಂಬತ್ತೆರಡ್ಲೆ ಹದಿನೆಂಟು, ಮೂವತ್ತೆಂಟು ಬೈ ಹದಿನೆಂಟು ಬಂದಿದೆ. ಇಲ್ಲಿ ನಾವು ಛೇದ ಹೊಡೆದಾಗ ಎರಡು ಒಂಬತ್ತಲೆ ಹದಿನೆಂಟು, ಇಲ್ಲಿ ಎರಡು ಒಂದ್ಲೆ ಎರಡು, ಮೂರರಲ್ಲಿ ಎರಡನ್ನು ಕಳೆದಾಗ ಒಂದು ಉಳಿಯಿತು, 18, ಎರಡು ಒಂಬತ್ತಲೆ ಹದಿನೆಂಟು ಆಗುತ್ತದೆ. 19/9 ಆಯಿತು. 19/9 ನಾವು ಈಗ ಮಿಶ್ರ ಭಿನ್ನರಾಶಿ ರೂಪದಲ್ಲಿಟ್ಟಾಗ ಛೇದ 9ನ್ನು ಹಾಗೆ ಇಡಬೇಕು. ಒಂಬತ್ತೆರಡ್ಲೆ ಹದಿನೆಂಟು ಬರುತ್ತದೆ. 18ಕ್ಕೆ ಒಂದನ್ನು ಕೂಡಿಸಿದಾಗ 19 ಬರುತ್ತಿದೆ. ಆದ್ದರಿಂದ ಉತ್ತರ 2.9ನೇಯ 1.
ಬಿ ಪ್ರಶ್ನೆ 8ನೇ 5ರ ಮೊದಲನೇ ಪ್ರಶ್ನೆ 3.6ನೇಯ 5, ಎರಡನೇ ಪ್ರಶ್ನೆ 9.3ನೇಯ 2 ಇದೆ. 8ನೇಯ 5 ಇಲ್ಲಿ ರ ಇರುವ ಜಾಗದಲ್ಲಿ ಗುಣಾಕಾರ ಚಿಹ್ನೆ. ಮೊದಲನೇ ಪ್ರಶ್ನೆ ಬಿಡಿಸೋಣ. 3.6ನೇಯ 5 ಮಿಶ್ರ ಭಿನ್ನರಾಶಿಯನ್ನು ವಿಷಮ ಭಿನ್ನರಾಶಿಯಾಗಿ ಪರಿವರ್ತಿಸಬೇಕು. 6ಕ್ಕೆ ಛೇದವನ್ನು ಹಾಗೆ ಇಟ್ಟಿದ್ದೇವೆ. 6 ಮೂರಲೆ 18, 18 ಪ್ಲಸ್ 5 23, 23/6 ಬಂದಿದೆ. ಈಗ ನಾವು ಗುಣಿಸಬೇಕು. 23 ಐದ್ಲೆ 115, 6 ಎಂಟ್ಲೆ 48, 115/48 ಬಂದಿದೆ. ಛೇದವನ್ನು ಹಾಗೆ ಇರಿಸೋಣ. ಇಲ್ಲಿ 48, 48 ಎರಡ್ಲೆ 96, 96ಕ್ಕೆ 19 ಕೂಡಿಸಿದಾಗ 115 ಬರುತ್ತಿದೆ. ಆದ್ದರಿಂದ ಉತ್ತರ 2.48ನೇಯ 19. ಇಲ್ಲಿ ನೀವು ಮೊದಲು ಮಾಡಿದಂತೆ ಭಾಗಾಕಾರ ವಿಧಾನವನ್ನು ಕೂಡ ಉಪಯೋಗಿಸಿ ಮಿಶ್ರ ಭಿನ್ನರಾಶಿ ರೂಪದಲ್ಲಿ ಬರೆಯಬಹುದು. ಈಗ ಎರಡನೇ ಪ್ರಶ್ನೆ ನೋಡೋಣ. 9.3ನೇ 2. ಇಲ್ಲಿ 8ನೇ 5ರ ಎಂದು ಇದೆ. 8ನೇ 5 ರ ಇರುವ ಜಾಗದಲ್ಲಿ ಗುಣಾಕಾರ ಚಿಹ್ನೆ. 9.3ನೇಯ 2. ಮಿಶ್ರ ಭಿನ್ನರಾಶಿ ರೂಪದಲ್ಲಿರುವ ಸಂಖ್ಯೆಯನ್ನು ವಿಷಮ ಭಿನ್ನರಾಶಿಯಾಗಿ ಪರಿವರ್ತಿಸಿದಾಗ ಛೇದ 3 ಹಾಗೆ ಇರಲಿ. 9 ಮೂರಲೆ 27, 27ಕ್ಕೆ 2 ಕೂಡಿಸಿದಾಗ 29 ಬಂದಿದೆ. 29/3. 29 ಐದ್ಲೆ 145, 8 ಮೂರಲೆ 24. ಈಗ ಇಲ್ಲಿ ನಾವು ವಿಷಮ ಭಿನ್ನರಾಶಿಯನ್ನು ಮಿಶ್ರ ಭಿನ್ನರಾಶಿ ರೂಪದಲ್ಲಿರಿಸಿದಾಗ 24, 24 ಆರ್ಲೆ 144, 144ಕ್ಕೆ 1 ಕೂಡಿಸಿದಾಗ 145 ಬರುತ್ತಿದೆ. ಇಲ್ಲೂ ಕೂಡ ನೀವು ಭಾಗಾಕಾರ ವಿಧಾನದಿಂದ ಮಿಶ್ರ ಭಿನ್ನರಾಶಿ ರೂಪದಲ್ಲಿ ಬರೆಯಬಹುದು. ಉತ್ತರ 6.24ನೇಯ 1. ಪ್ರಶ್ನೆ ನಂಬರ್ 8. ವಿದ್ಯಾ ಮತ್ತು ಪ್ರತಾಪ್ ಪ್ರವಾಸಕ್ಕೆ ಹೋಗಿದ್ದರು. ಅವರ ತಾಯಿ ಅವರಿಗೆ 5 ಲೀಟರ್ ನೀರು ಇರುವ ಒಂದು ಬಾಟಲಿಯನ್ನು ಕೊಟ್ಟಿದ್ದರು. ವಿದ್ಯಾ 5ನೇ 2ರಷ್ಟು ನೀರನ್ನು ಸೇವಿಸಿದಳು. ಪ್ರತಾಪನು ಉಳಿದ ನೀರನ್ನು ಕುಡಿದನು. ಮೊದಲನೇ ಪ್ರಶ್ನೆ, ವಿದ್ಯಾ ಎಷ್ಟು ನೀರನ್ನು ಕುಡಿದಳು? ಎರಡನೇ ಪ್ರಶ್ನೆ, ಒಟ್ಟು ನೀರಿನ ಪ್ರಮಾಣದಲ್ಲಿ ಪ್ರತಾಪನು ಕುಡಿದ ನೀರಿನ ಭಿನ್ನರಾಶಿ ಏನು? ಈಗ ನಾವು ಈ ಎರಡು ಪ್ರಶ್ನೆಗಳಿಗೆ ಉತ್ತರಿಸಬೇಕು. ವಿದ್ಯಾ ಮತ್ತು ಪ್ರತಾಪ್ಗೆ ಅವರ ತಾಯಿ ನೀಡಿರುವಂತಹ ನೀರು 5 ಲೀಟರ್. ಇದರಲ್ಲಿ ವಿದ್ಯಾ 5ನೇ 2ರಷ್ಟು ನೀರನ್ನು ಕುಡಿದಿದ್ದಾಳೆ. ಈಗ ನಾವು ಪ್ರತಾಪನು ಕುಡಿದ ನೀರನ್ನು ಕಂಡುಹಿಡಿಯಬೇಕು ಮತ್ತು ವಿದ್ಯಾ ಕುಡಿದ ನೀರಿನ ಪ್ರಮಾಣವನ್ನು ಕೂಡ ಕಂಡುಹಿಡಿಯಬೇಕಾಗಿದೆ. ಮೊದಲನೇ ಪ್ರಶ್ನೆ, ವಿದ್ಯಾ ಎಷ್ಟು ನೀರನ್ನು ಕುಡಿದಳು? ಬಾಟಲಿಯಲ್ಲಿ ಅವರ ತಾಯಿ ಕೊಟ್ಟಿದ್ದ ನೀರಿನ ಪ್ರಮಾಣ 5 ಲೀಟರ್. ವಿದ್ಯಾ ಸೇವಿಸಿದ ನೀರಿನ ಪ್ರಮಾಣ 5ನೇಯ 2ರಷ್ಟು ಎಂದು ಕೊಟ್ಟಿದ್ದಾರೆ. ಈಗ ನಾವು 5 ಲೀಟರ್ ನೀರಿನಲ್ಲಿ 5ನೇ 2ರಷ್ಟು ಪ್ರಮಾಣ ಎಂದರೆ ಎಷ್ಟು ಲೀಟರ್ ಎಂದು ಕಂಡುಹಿಡಿಯಬೇಕು. ಆಗ ನಾವು ವಿದ್ಯಾ ಸೇವಿಸಿದ ನೀರಿನ ಪ್ರಮಾಣವನ್ನು ಕಂಡುಹಿಡಿಯಬಹುದಾಗಿದೆ. ವಿದ್ಯಾ ಸೇವಿಸಿದ ನೀರಿನ ಪ್ರಮಾಣ ಐದನೆಯ 2 ಗುಣಿಸು 5. ಇಲ್ಲಿ 5 ಮತ್ತು 5ನ್ನು ನಾವು ಕ್ಯಾನ್ಸಲ್ ಮಾಡಿದ್ದೇವೆ. ಐದು ಒಂದ್ಲೆ ಐದು, ಐದು ಒಂದ್ಲೆ ಐದು. ಈಗ ನಮಗೆ 2 ಉಳಿದಿದೆ. ಆದ್ದರಿಂದ ಇಲ್ಲಿ ವಿದ್ಯಾ ಸೇವಿಸಿದ ನೀರಿನ ಪ್ರಮಾಣ 2 ಲೀಟರ್. ಈಗ ನಾವು ಪ್ರತಾಪನು ಕುಡಿದ ನೀರಿನ ಪ್ರಮಾಣವನ್ನು ಕಂಡುಹಿಡಿಯೋಣ. ಪ್ರತಾಪನು ಉಳಿದ ನೀರನ್ನು ಕುಡಿದಿದ್ದಾನೆ. ಆದ್ದರಿಂದ ನಾವು ಪೂರ್ಣವಾಗಿ ನೀರಿನ ಪ್ರಮಾಣವನ್ನು 1 ಎಂದು ತೆಗೆದುಕೊಳ್ಳೋಣ. ಪೂರ್ಣವಾಗಿ 1 ಎಂದು ತೆಗೆದುಕೊಂಡಿದ್ದೇವೆ. ಇಲ್ಲಿ ಐದನೇ ಎರಡರಷ್ಟು ಎಂದರೆ ಇದು ವಿದ್ಯಾಳು ಸೇವಿಸಿದ ನೀರು. ಈಗ ನಾವು ಐದನೇ ಎರಡನ್ನು ಒಂದರಿಂದ ಕಳೆಯಬೇಕು. ಇಲ್ಲಿ ಐದು ಒಂದಲೇ ಐದನ್ನು ಇಟ್ಟಿದ್ದೇವೆ, ಮೈನಸ್ 2/5 ಹಾಗೆ ಇರಲಿ. ಐದರಲ್ಲಿ ಎರಡನ್ನು ಕಳೆದಾಗ 3 ಉಳಿದಿದೆ. ಐದಕ್ಕೆ 5 ಛೇದ ಹಾಗೆ ಇದೆ. ಈಗ ನಾವು 3/5 ಎಂದರೆ 5 ಲೀಟರ್ನಲ್ಲಿ ಎಷ್ಟು ಲೀಟರ್ ಎಂದು ಕಂಡುಹಿಡಿಯೋಣ. ಇಲ್ಲೂ ಕೂಡ ಐದು ಒಂದ್ಲೆ ಐದು, ಐದು ಒಂದ್ಲೆ ಐದು, 3 ಮಾತ್ರ ಉಳಿಯಿತು. ಆದ್ದರಿಂದ ಇಲ್ಲಿ ಪ್ರತಾಪನು ಕುಡಿದ ನೀರಿನ ಪ್ರಮಾಣ 3 ಲೀಟರ್ಗಳು. ಇಲ್ಲಿ ನಾವು ವಿದ್ಯಾ ಮತ್ತು ಪ್ರತಾಪನು ಕುಡಿದ ನೀರಿನ ಭಿನ್ನರಾಶಿ ರೂಪವನ್ನು ಬರೆದಿದ್ದೇವೆ. ಇಲ್ಲಿ ಭಿನ್ನರಾಶಿ ರೂಪ ಎಂದಾಗ ಐದನೆಯ 3 ಮತ್ತು ಎರಡನೇ 3 ಎಂದು ತೆಗೆದುಕೊಳ್ಳಬೇಕು. ಲೀಟರ್ನ ರೂಪದಲ್ಲಿ ಬರೆಯುವಾಗ 2 ಲೀಟರ್ ಮತ್ತು 3 ಲೀಟರ್ ಎಂದು ನಾವು ಬರೆದಿದ್ದೇವೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 2.1ರ 5ರಿಂದ 8ನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ 2.2ರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.